ನಮಸ್ಕಾರ ದೇವರು, ನಾನು ನಿಮ್ಮ mandya ಹುಡುಗ ಶಿವಕುಮಾರ್. ಸೊ ಇವತ್ತಿನ ಟಾಪಿಕ್ ಯಾವುದಪ್ಪ ಅಂದರೆ scooty ಬಗ್ಗೆ ಮಾತಾಡೋಣ. ಸೊ ಅದನ್ನು ಮೊಫೆಟೋ ಅಂತ ಕೂಡ ನಾವು ಕರಿತೀವಿ. ಸ್ಟಾರ್ಟಿಂಗ್ ಎಲ್ಲ ನಾವು scooty ಅಂದರೆ ಲೇಡೀಸ್ ವೆಹಿಕಲ್, ಲೇಡೀಸ್ ಗಾಡಿ ಅಂತ ಹೇಳ್ತೀವಿ. Then ಇವಾಗಿನ ಜನ್ರೇಷನಲ್ಲಿ ಮತ್ತು ಅಪ್ಗ್ರೇಡ್ ವರ್ಷನಲ್ಲಿ ಏನಂದರೆ ಇದನ್ನು ಆಲ್ಮೋಸ್ಟ್ ಮೇಲು ಫಿಮೇಲ್ ಎಲ್ಲ ಯೂಸ್ ಮಾಡ್ತೀವಿ. ಸೊ ಜೊತೆಗೆ ಇನ್ನೊಂದೇನು ಅಂದರೆ ನಾವು ಗೇರ್ ಗಾಡಿಗಿನ್ನ ಇದನ್ನೇ ಜಾಸ್ತಿ ಇವಾಗ ಪ್ರೆಸೆಂಟಲ್ಲಿ ಯೂಸ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಿದ್ದೀವಿ. ಏನಕ್ಕೋಸ್ಕರ ಅಂದರೆ ಇದು ತುಂಬ ಕಂಫರ್ಟ್ ಇದೆ. ಅದರಲ್ಲೂ ಸಿಟಿ ವೈಸ್ ಹೋಯ್ತು ಅಂದರೆ ಸಿಟಿಲಂತೂ ಬೆಸ್ಟ್ ಬೈಕು ಅಂತಲೇ ಹೇಳ್ಬೋದು. ಯಾಕೆಂದರೆ ಗೇರ್ ಗಾಡಿಗಳ ಥರ ನಾವು ಎಕ್ಸ್ಲೇಟ್ರ್ ಕೊಡೋದು, ತೆಗೆಯೋದು ಈ ಥರ ಎಲ್ಲ ಮಾಡೋದಿಲ್ಲ. ಅದೇ ಹೆವಿ ಗಾಡೀಲಿ ಒಂದು ಸ್ವಲ್ಪ ರಿಸ್ಕ್ ಇರುತ್ತೆ. Then ಅದೇನಪ್ಪ ಅಂದರೆ ಕ್ಲಚ್ಚು ಎಕ್ಸ್ಲೇಟ್ರ್ ಬ್ರೇಕು ಅಂದ್ಕೊಂಡೆ ಕೈಕಾಲು ನೋವು ಬಂದುಬಿಡುತ್ತೆ. ಸೊ ಇದರಲ್ಲಿ ಯಾವುದೇ ಥರದ ಟೆನ್ಷನ್ ಇರೋದಿಲ್ಲ. ಸೊ ಒಂದು ಎಕ್ಸ್ಲೇಟ್ರು ಒಂದು ಬ್ರೇಕ್ ಮೇಲೆ ಕೈ ಇಟ್ಕೊಂಡಿದ್ದೆ ರೇಸ್ ಮಾಡ್ಕೊಂಡು ಹೋಗ್ತಿರ್ಬೋದು. ಜೊತೆಗೆ ಇನ್ನೂ ಒಂದೇನು ಅಂದರೆ ಈ ವೆಹಿಕಲ್ ಬಂದುಬಿಟ್ಟದ್ದೆ ಗೇರ್ ಗಾಡಿಗಳಿಗೆ ಯಾವುದೇ ಕಾರಣಕ್ಕೂ ಕಡಿಮೆ ಅನಿಸೋದೇ ಇಲ್ಲ. ಯಾಕೆಂದರೆ ಅದಕ್ಕೆ ಸರಿಸಮವಾಗಿ ಈಕ್ವಲ್ ಆಗೇನೆ ಇದೆ. ಇವಾಗಿರೋ ಪ್ರೆಸೆಂಟ್ ಸಿಚುವೇಶನ್ಗಳಲ್ಲಿ ನಾವು ಸಿ ಸಿ ಏನು ನೋಡ್ತಿದ್ದೀವಿ, ಅದರ ಬೈಕ್ಗಳು ಇಂಜಿನ್ಗಳು ತುಂಬ ಅಪ್ಗ್ರೇಡ್ ವರ್ಷನಲ್ಲಿ ಸೇಮ್ ಅದಕ್ಕೆ ಟಕ್ಕರ್ ಕೊಡೋ ಇಂಜಿನ್ ಥರನೇ ಸೆಟ್ ಮಾಡ್ತಾ ಇದ್ದಾರೆ. ಸೊ ಎಕ್ಸಾಂಪಲ್ ಇವಾಗ activa, access, ಜುಪಿಟರ್ ಇವೆಲ್ಲ ಏನು ನೋಡ್ತೀವಿ, ಯಾವುದೇ ಸ್ಪ್ಲೆಂಡರ್ ಪ್ಲಸ್ಸು ಸೈನ್ಗಳಿಗೇನು ಕಡಿಮೆ ಇರೋದಿಲ್ಲ, ನುಗ್ತಾ ಇರ್ತವೆ ಕಿತ್ಕೊಂಡು. ಸೊ then ಇವತ್ತು ಆ ವೆಹಿಕಲ್ ಬಗ್ಗೆ ಮಾತಾಡೋಣ. ಅದರಲ್ಲೂ ಲಾಸ್ಟ್ ಟೈಮು ಶಿವಣ್ಣ ಅನ್ನೋರೊಬ್ಬರು ವಿಲೇಜ್ ಕಡೆ ಯಾವುದು ಬೆಸ್ಟ್ ಗಾಡಿ ಬ್ರೋ, ಜಾಸ್ತಿ ವರ್ಕ್ ಏನಾರು ಹಾರ್ಡ್ ವರ್ಕ್ ಇತ್ತು ಈ ಥರ ಹುಲ್ಲು ಗಿಲ್ಲು ಹೊಡಿಯೋದಕ್ಕೆ ಅಂತ ಕೇಳಿದರು. ಸೊ ಫೈನಲಾಗಿ ಅದು ಒಂದು ಕ್ಲಾರಿಟಿ ಕೊಡ್ತೀನಿ ವಿಡಿಯೋದಲ್ಲಿ. ಸೊ ಈ ವಿಡಿಯೋ ಅವ್ರಿಗೋಸ್ಕರನೇ ನಾನು ಆಲ್ಮೋಸ್ಟ್ ಇದು ಮಾಡಬೇಕು ಅಂದ್ಕೊಂಡಿರೋದು. ಈ ವಿಡಿಯೋ ಏನಾದ್ರು ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮುಖಾಂತರ ತಿಳಿಸಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಸೊ ಬನ್ನಿ ಇವಾಗ ನಾವು ಹಂಗೆ ವಿಡಿಯೋದೊಳಗಡೆ ಹೋಗ್ತಾ ಮಾತಾಡ್ತಾ ಹೋಗೋಣ. ಯಾವುದು ಬೆಸ್ಟ್ ಬೈಕು, ಯಾವುದು ಮೈಲೇಜ್ ಎಷ್ಟು ಬರುತ್ತೆ, ಏನು ಕತೆ ಅಂತ ನೋಡ್ತಾ ಹೋಗೋಣ. ಸ್ಟಾರ್ಟಿಂಗ್ ವೈಸಲ್ಲಿ ಇದನ್ನೆಲ್ಲ ಫೀಮೇಲ್ ಗಾಡಿ ಅಂತ ಹೇಳ್ತಿದ್ರು. ಸೊ ಇವಾಗಿರೋ ಪ್ರೆಸೆಂಟಲ್ಲಿ ನಾವು ಇದನ್ನು ಫೀಮೇಲ್ಗಿನ್ನ ಮೇಲ್ಗಳೇ ಜಾಸ್ತಿ ಯೂಸ್ ಮಾಡ್ತಾರೆ. ಏನಕ್ಕೋಸ್ಕರ ಅಂದರೆ ಫುಲ್ಲು ಕಂಫರ್ಟ್ ಇದೆ, ಯಾವುದೇ ಥರದ ರಿಸ್ಕ್ ಇರೋದಿಲ್ಲ. Then speed ಕೂಡ ನಾವು ಯಾವ ರೇಂಜ್ಗೆ ಎಕ್ಸ್ಪೆಕ್ಟ್ ಮಾಡ್ತೀವಿ ಅದೇ ರೇಂಜಿಗೆ ಸ್ಪೀಡ್ ಹೋಗ್ತವೆ. ಯಾವ ಗಾಡಿನೂ ಕೂಡ ಕಮ್ಮಿ ಇಲ್ಲ, ಗೇರ್ ಗಾಡಿಗಿಂತ ಏನು ಕಮ್ಮಿ ಇಲ್ಲ ಇದು. ಯಾಕೆಂದರೆ ಇವಾಗೆಲ್ಲ ಒನ್ ಫಿಫ್ಟಿ ಒನ್ ಸಿಕ್ಸ್ಟಿ ಸೆಗ್ಮೆಂಟಲ್ಲೂ ಕೂಡ ಇದನ್ನು scooty ಮೊಫೆಟೋ ಗಾಡಿಗಳೇನಿದ್ದಾವೆ ಬಿಡ್ತಾ ಇದ್ದಾರೆ. ನೆಕ್ಸ್ಟು ಫ್ಯೂಚರಲ್ಲಿ ಇದು ಅದೇ ಯಾವುದೇ ಕಾರಣಕ್ಕೂ ಡಮ್ಮಿ ಆಗೋದಿಲ್ಲ, ಟಕ್ಕರ್ ಕೊಡುತ್ತೆ ಅಂತ ಹೇಳ್ಬೋದು. ಸೊ ಇವಾಗ ನಾವು ಫಸ್ಟ್ನೇದಾಗಿ activa ತಗೊಳ್ಳೋಣ. activa ಇತಿಹಾಸದಿಂದನೂ ಹೆಸರು ಕೇಳ್ಕೊ ಬರ್ತಿದ್ದೀವಿ ಅದನ್ನು. ಸೊ ಇವಾಗ ಅದ್ರ ಬಗ್ಗೆ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ ಬನ್ನಿ. activa ಬಗ್ಗೆ ಏನೇನಿದೆ, ಮೈಲೇಜ್ ಏನು ಬರುತ್ತೆ, ಅದು ಸಿ ಸಿ ಏನಿದೆ, ಇಂಜಿನ್ ಏನಿದೆ. ಸೊ ಇವಾಗ present two thousand twenty five G S T ಕಡಿಮೆ ಆದಮೇಲೆ ಅದ್ರ ಪ್ರೈಸ್ ಅಮೌಂಟ್ ಏನು ಬರುತ್ತೆ ಅನ್ನೋದನ್ನು ಕೂಡ ನಾವು ನೋಡ್ತಾ ಹೋಗೋಣ. ನಾ ಬನ್ನಿ, ಯಾವ ಇವು ಅದೆಲ್ಲ ಆದಮೇಲೆ ಲಾಸ್ಟಲ್ಲಿ ನಾನು ಶಿವಣ್ಣವ್ರಿಗೆ ಇನ್ಫಾರ್ಮ್ ಮಾಡ್ತೀನಿ ಯಾವುದು ಬೆಸ್ಟ್ ಬೈಕ್, then ಯಾವುದು ವಿಲೇಜ್ಗಳಲ್ಲಿ ಹುಲ್ಲು ಗಿಲ್ಲು ಹೊಡೆಯೋದಕ್ಕೆ ಮತ್ತು ಹಾರ್ಡ್ ವರ್ಕ್ ಎಲ್ಲ ಬೆಟರ್ ಅಂತ. ಸೊ ಬನ್ನಿ ಇವಾಗ ಫಸ್ಟು ನಾವು ಆಕ್ಟಿವಾನೇ ನೋಡ್ತಾ ಹೋಗೋಣ. ಆಕ್ಟಿವಾದಲ್ಲಿ ಟೂ ವೇರಿಯಂಟಲ್ಲಿ ಸಿಗುತ್ತೆ, general Activa, then Activa one twenty five ಅಂತ ಸಿಗುತ್ತೆ. ಸೊ ಏನಂದರೆ ಇಂಜಿನ್ ಇನ್ಕ್ರೀಸ್ ಮಾಡ್ತಾ ಹೋದಂಗೆ ಅದನ್ನು ಇಂಜಿನ್ ವೈಸ್ ಮೇಲೂ ಮುಂದೆ ಹೆಸರು ಮುಂದೆಗಡೆ ಆ್ಯಡ್ ಮಾಡ್ಕೊ ಹಿಂದೆಗಡೆ ಆ್ಯಡ್ ಮಾಡ್ಕೊಳ್ತಾ ಹೋಗಿದ್ದಾರೆ. ಸೊ ಇವಾಗ ಫಸ್ಟ್ನೇ ಟಾಪಿಕ್ ನಾವು activa ಬಗ್ಗೆನೇ ಮಾತಾಡ್ತಾ ಹೋಗೋಣ ಬನ್ನಿ. ಸೊ ಇವಾಗ ನಾವೇನು ನೋಡ್ತಿದ್ದೀವಿ, activa. ಆಕ್ಟಿವಾದಲ್ಲಿ ಟೂ ಟೈಪ್ಸ್ ಬರುತ್ತೆ. ಒನ್ ಟ್ವೆಂಟಿ ಫೈವ್ ಒಂದಿದೆ ಮತ್ತು ಹೋಂಡಾ activa ಒಂದಿದೆ. ಹೋಂಡಾ activa ಬಂದ್ಬಿಟ್ಟು ಒನ್ not nine ನೂರ ಒಂಬತ್ತು ಪಾಯಿಂಟ್ ಐವತ್ತೊಂದು ಸಿ ಸಿ ಇಂಜಿನ್ ಸಿಗುತ್ತೆ ನಮಗೆ. ಮತ್ತು forty seven K M F L kilometre ಸಿಗುತ್ತೆ. ಅದೇನಪ್ಪ ಅಂದರೆ ಫಾರ್ಟಿ ಸೆವೆನಿಂದ ಫಿಫ್ಟಿ ಫಿಫ್ಟಿ ಟೂವರೆಗೂ ಹೋಗುತ್ತೆ. ಸೊ ನಮ್ಮ ಫ್ರೆಂಡ್ ಹತ್ರನೂ ಇದೆ, ಯೂಸ್ ಮಾಡ್ತಾಯಿದ್ದಾರೆ, ಜನರಲ್ ಫ್ಯಾಮಿಲಿಲೂ ಇದೆ, ನೋಡಿದ್ದೀನಿ ನಾನು. ಮತ್ತು ಇದು ಬಿ ಎಚ್ ಪಿ ಬಂದ್ಬಿಟ್ಟು seven point eight eight B H P ಇರುತ್ತೆ. ವೆಯ್ಟ್ ಅದರಲ್ಲಿ ವೆಯ್ಟ್ ಹೋಯ್ತು ಅಂದರೆ ನಾವು ನೂರೈದು ಕೆ ಜಿ ವೆಯ್ಟ್ ಸಿಗುತ್ತೆ. ಸೊ ಕಂಫರ್ಟಾಗಿ ಆರಾಮಾಗಿ ಯೂಸ್ ಮಾಡ್ಬೋದು, ವೆಯ್ಟ್ಲೆಸ್ ಗಾಡಿಗಳ ಥರನೇ ಇದು. ಅಷ್ಟೊಂದೇನು ವೆಯ್ಟು ಅಂತ ಹೇಳೋಕ್ಕೆ ಹೇಳೋ ಹೇಳೋಂಗಿಲ್ಲ ಅದು, ಯಾಕೆಂದರೆ ಇಷ್ಟು ಸಿಂಪಲ್ ಆಗಿದೆ ಗಾಡಿ, ವೆಯ್ಟ್ಲೆಸ್ ಥರನೇ. Then ಜೊತೆಗೆ ಅದು ಒನ್ ಟ್ವೆಂಟಿ ಫೈವ್ ನೋಡ್ತಾ ಹೋಗೋಣ ಬನ್ನಿ, ಅದೇನಿದೆ ಫೀಚರ್ಸು ಅಂತ. ಸೊ ಒನ್ ಟ್ವೆಂಟಿ ಫೈವ್ಲಿ ನಾವೇನು ನೋಡ್ತಾ ಹೋದ್ವಿ ಅಂದರೆ ಹೋಂಡಾ activa one twenty five ಅದು ಒನ್ ಟ್ವೆಂಟಿ ನೂರ ಇಪ್ಪತ್ತ್ಮೂರು ಪಾಯಿಂಟ್ ಸೆವೆನ್ ಸಿ ಸಿ ನಮಗೆ ಇಂಜಿನ್ ಸಿಗುತ್ತೆ. Then ಅದ್ರ ಜೊತೆಗೆ ಮೈಲೇಜ್ ವೈಸು ನೋಡ್ತಾ ಹೋದ್ರೆ ನಾವು ಇದು ನಲ್ವತ್ತೇಳರಿಂದ ಐವತ್ತು ಕಿಲೋಮೀಟ್ರ್ ಮೈಲೇಜ್ ಬರುತ್ತೆ ಅಂತ ಹೇಳ್ತಾರೆ. ಸೊ ಮೇ ಬಿ ಬರ್ಬೋದು ಅಷ್ಟೊಂದು ಅಂದ್ಕೊಳ್ಳೋಣ. Then ಅದ್ರ ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಇದು ಸೇಮು ವೆಯ್ಟಲ್ಲಿ ಹೋಯ್ತಾ ಅಂದ್ರೂ ನೂರ ಆರು ಕೆ ಜಿ ಇದೆ, ಅದಕ್ಕಿಂತ ಒಂದು ಕೆ ಜಿ ಜಾಸ್ತಿ ಇದೆ. ವೆಯ್ಟಲ್ಲಿ ಹೋಯ್ತು ಅಂದರೆ ಅದು ನೂರ ಐದು ಕೆ ಜಿ ಇದೆ, ಇದು ನೂರ ಆರು ಕೆ ಜಿ ಇದೆ, ಒಂದು ಕೆ ಜಿ ಜಾಸ್ತಿ ಇದೆ ಅಷ್ಟೇ. ಅದು ಬಿಟ್ಟರೆ ಏನು ಚೇಂಜಸ್ ಇಲ್ಲ. ಇದು ಕುಳ್ಳೆ ಇರೋರು ಆರಾಮಾಗಿ ಯೂಸ್ ಮಾಡ್ಬೋದು, ಹೈಟಾಗಿರೋರು ಯೂಸ್ ಮಾಡ್ಕೊಳ್ಬೋದು. ಸೊ ಲೆಂತಿ ಜಾಸ್ತಿ ಲೆಂತಿ ಇರೋರಿಗೆ ಸ್ವಲ್ಪ ಮಂಡಿ ತಡೆಯುತ್ತೆ ಅನ್ನೋದು ಬಿಟ್ಟರೆ ಬೇರೆ ಯಾವುದೇ ಥರದ ತೊಂದರೆ ಇಲ್ಲ. ಸೊ ಇದ್ರ ಅಮೌಂಟ್ ವೈಸ್ ನೋಡ್ತಾ ಹೋಗೋಣ, ಹಂಗೇನೆ ಬನ್ನಿ. ಇದರಲ್ಲಿ ಅಮೌಂಟ್ ಏನಪ್ಪ ಅಂದರೆ ಹೋಂಡಾ activa ಏನಿದೆ ಅದಕ್ಕೆ ತೊಂಬತ್ತಾರು ಸಾವಿರ ಇದೆ ಆನ್ ರೋಡ್ ಪ್ರೈಸ್. ಇವಾಗ ತೊಂಬತ್ತಾರು ಸಾವಿರದ ಆರುನೂರು ಚಿಲ್ಲರೆ ಸಿಗುತ್ತೆ ನಮಗೆ. Then additional ಒಂದು ಎರಡು ಸಾವಿರ ಎಕ್ಸ್ಟ್ರಾ ಆಗ್ಬೋದು ಮೇ ಬಿ. ಮತ್ತು ಹೋಂಡಾ ಆಕ್ಟಿವಾದಲ್ಲೇ ಒನ್ ಒನ್ ಟ್ವೆಂಟಿ ಫೈವ್ ಏನಿದೆ ಅದಕ್ಕೆ ಒಂದು ಲಕ್ಷದ ಹದಿಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಸಿಗುತ್ತೆ. ಸೊ ಟೂ ತೌಸಂಡ್ ವೇರಿಯೇಷನ್ ಸಮಥಿಂಗಲ್ಲಿ ಇರುತ್ತೆ ಅಡಿಷ್ನಲ್ ಎಕ್ಸ್ಟ್ರಾ ಏನ ಅಂದಾಗ. ಸೊ ಇದಾಗಿತ್ತು Honda Activa one twenty five ಮತ್ತು ಹೋಂಡಾ ಆಕ್ಟಿವಾದು. Then next ನಾವು ಇವಾಗ access ನೋಡ್ತಾ ಹೋಗೋಣ. access ಏನು ಕಮ್ಮಿ ಇಲ್ಲ, ಅದು ಭಯಂಕರ ಕ್ರೇಜ್ ಹುಟ್ಟಾಕಿದೆ ಗಾಡಿ, ಚೆನ್ನಾಗಿದೆ ಅದನ್ನು. ಸೊ ಓಲ್ಡ್ ವರ್ಷನ್ access ಏನಿತ್ತು ಅದಾದಮೇಲೆ ನೆಕ್ಸ್ಟು ಒನ್ ಟ್ವೆಂಟಿ ಫೈವ್ಲೇನೆ access ನಾವು ನೋಡ್ತಾ ಹೋಗೋದು. Then ಅದು ನೋಡ್ತಾ ಹೋಗೋಣ ಬನ್ನಿ ಇವಾಗ. ಸೊ ಇವಾಗ ನಾವು Suzuki Access one twenty five ನೋಡ್ತಾ ಹೋಗೋಣ. ಅದು ನೂರ ಇಪ್ಪತ್ನಾಲ್ಕು ಸಿ ಸಿ ಬರುತ್ತೆ, ನಲವತ್ತೇಳರಿಂದ ಐವತ್ತು ಅಂತ ಹೇಳ್ತಾರೆ. ಸೊ ನನ್ನ ಹತ್ರ ಪ್ರೆಸೆಂಟ್ ಅದನ್ನು ನಾನು ಸ್ಟಾರ್ಟಿಂಗ್ ಒಂದು ಬೈಕ್ ಯೂಸ್ ಮಾಡ್ತಿದ್ದೆ, ಪ್ರೆಸೆಂಟ್ ಇವಾಗಲೂ ಕೂಡ ಇದೆ. ಅದರ ಪ್ರಕಾರ ಹೋಯ್ತಂದ್ರೆ ಲಾಂಗ್ ಹೋದಾಗ ಐವತ್ತರಿಂದ ಐವತ್ತೈದು ಮೈಲೇಜ್ ಬರುತ್ತೆ. ಸಿಟಿ ಒಳಗಡೆ ಆರಾಮಾಗಿ ಐವತ್ತು ಮೈಲೇಜ್ ಬರುತ್ತೆ, ಯಾಕೆಂದರೆ ನನ್ನ ಹತ್ರ ಇರೋದ್ರಿಂದನೇ ನಾನು ಹೇಳ್ತಿದ್ದೀನಿ. Then service charges ಅಂತ ಹೋಯ್ತು ಅಂದಾಗ್ಲೂ ಇದೇನು ಜಾಸ್ತಿ ಇಲ್ಲ, ಮಾಮೂಲಿ ಫ್ರೀ ಸರ್ವಿಸಲ್ಲಿ ಆಯಿಲ್ ಚಾರ್ಜಸ್ ನಾವು ಏನು ಪೇ ಮಾಡ್ತೀವಿ ಒಂದು ಫೋರ್ ಫಿಫ್ಟಿ ಪೇ ಮಾಡ್ತೀವಿ. Then general ಆಗಿ ನಾವು ಸರ್ವಿಸ್ ಫ್ರೀ ಸರ್ವಿಸ್ ಮುಗಿದ್ಮೇಲೆ ಅಮ್ಮಮ್ಮ ಅಂದರೆ ಮಿನಿಮಮ್ಮು ಒಂದು ಸಿಕ್ಸ್ ಫಿಫ್ಟಿ ಅಷ್ಟರ ಒಳಗಡೆನೆ ಮುಗಿಸ್ಬೋದು ನಾವು. ಸೊ ಈ ಎಕ್ಸ್ಟ್ರಾ ಏನಿರುತ್ತೆ ಈ ಪಾಲಿಶ್ ಗೀಲಿಸ್ ಅಂತ ಹೋಯ್ತು ಅಂದಾಗ ಒಂದು ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಮತ್ತೆ ಎಕ್ಸ್ಟ್ರಾ ಆಗ್ತಾ ಹೋಗುತ್ತೆ. ಸೊ ಅದು ಅವಶ್ಯಕತೆ ಇರೋದಿಲ್ಲ. ಜನರಲ್ ಸರ್ವಿಸ್ ಮಾಡಿಸ್ಕೊಂಡು ಆಯಿಲ್ ಚೆಕಪ್ ಮಾಡಿಸ್ಕೊಂಡು ಬ್ರೇಕ್ಗಳು ಚೆಕ್ ಮಾಡಿಸ್ಕೊಂಡಿದ್ರೆ ಸಾಕು ಅಂತ ಹೇಳ್ಬೋದು. ಸೊ ಸಿಕ್ಸ್ ಫಿಫ್ಟಿಲೆಲ್ಲ ಮುಗಿಯುತ್ತೆ. ಏನು ಸ್ಕೂಟಿಗಳಲ್ಲಿ ಏನಪ್ಪ ಅಂದರೆ ಆಲ್ಮೋಸ್ಟ್ ಸರ್ವಿಸ್ ಅಮೌಂಟ್ ಅಷ್ಟೊಂದೇನು ಜಾಸ್ತಿ ಇರೋದಿಲ್ಲ. ಒಂದು ರೇಂಜ್ಗೆ ತೌಸಂಡ್ ತೌಸಂಡ್ ಟೂ ಹಂಡ್ರೆಡ್ ಒಳಗಡೆನೆ ಕ್ಲಿಯರ್ ಮಾಡ್ಕೊಬಿಡ್ಬೋದು ನಾವು. ಇನ್ನು ಅಡಿಷ್ನಲ್ ಏನಾರ ಹೋಯ್ತು ಸ್ಪೇರ್ ಪಾರ್ಟ್ಸ್ ಅಂದಾಗ ಅವಾಗ ಒಂದು ಸ್ವಲ್ಪ ಎಕ್ಸ್ಟ್ರಾ ಆಗುತ್ತೆ ಅಂತ ಹೇಳ್ಬೋದು. ಅದು ಬಿಟ್ಟರೆ ಬೆಸ್ಟ್ ಬೈಕ್ಗಳು ಇವು. ಏನಂದ್ರೆ ಒಳ್ಳೆ ಕಂಫರ್ಟ್ ಇದೆ, ಮತ್ತು ಪಿಕಪ್ ಕೂಡ ಚೆನ್ನಾಗಿರುತ್ತೆ, ಮತ್ತು ಮೈಲೇಜು ಒಂದು ರೇಂಜ್ಗೆ ಇದೆ. ಮೊದಲು ಸ್ಟಾರ್ಟಿಂಗ್ ಮೈಲೇಜ್ ಕಡಿಮೆ ಅಂತ ಹೇಳ್ತಿರೋ, ಇವಾಗಲೂ ವರ್ಷನ್ಗಳಲ್ಲಿ ಮಿ ಅಪ್ಗ್ರೇಡ್ ಮಾಡಿ ಅಪ್ಗ್ರೇಡ್ ಏನು ಮಾಡ್ಕೊಂಡು ಬಂದಿದ್ದಾರೆ, ಹಂಗಾಗಿ ಮೈಲೇಜ್ ಕೂಡ ಚೆನ್ನಾಗಿ ಸಿಗುತ್ತೆ. ಸೊ ನೆಕ್ಸ್ಟು ಜುಪಿಟರ್ ನೋಡ್ತಾ ಹೋಗೋಣ ಬನ್ನಿ ನಾವು. ಜುಪಿಟರಲ್ಲಿ ಏನಂದರೆ ಟಿ ವಿ ಎಸ್ ಜುಪಿಟರಲ್ಲಿ ಅದರಲ್ಲೂ ಟೂ ಟೈಪ್ಸ್ ಸಿಗುತ್ತೆ ನಮ್ಗೆ, ಓಲ್ಡ್ ವರ್ಷನ್ ಮತ್ತು new ವರ್ಷನ್ ಏನಿದೆ. ಸೊ ಓಲ್ಡ್ ವರ್ಷನ್ ಏನಂದರೆ ಮಾಮೂಲಿ ಅದು ಒನ್ ಟೆನ್ ಸಿ ಸಿ ಸಮಥಿಂಗಲ್ಲಿ ಸಿಗೋದು, ಮತ್ತು new ವರ್ಷನ್ ಬಂದ್ಬಿಟ್ಟು T V S Jupiter one twenty five C C one twenty five ಇದು. ಸೊ ಅದರ ಇಂಜಿನ್ ವೈಸ್ ನೋಡ್ತಾ ಹೋಗೋಣ ಬನ್ನಿ. ನೂರ ಹದಿಮೂರು point three C C starting ಇದ್ದಿದ್ದು ಟಿ ವಿ ಎಸ್ ಜುಪಿಟರು. ಅದು ಐವತ್ತ್ಮೂರರಿಂದ ಎಂಬತ್ನಾಲ್ಕು ಕಿಲೋಮೀಟ್ರು, ಇಷ್ಟು ಐವತ್ತ್ಮೂರು ಪಾಯಿಂಟ್ ಏಯ್ಟ್ ಫೋರ್ ಕಿಲೋಮೀಟ್ರು ಅಂತ ಹೇಳ್ತಾರೆ ಅವರು. Then ನಾವು ಅದನ್ನು ಏನಪ್ಪ ಅಂದರೆ ಒಂದು ಐವತ್ತೈದು ಐವತ್ತಾರು ಗಂಟೆ ಎಕ್ಸ್ಪೆಕ್ಟೇಷನ್ ಇಟ್ಕೋಬೋದು. ಮೈಲೇಜ್ ಚೆನ್ನಾಗಿದೆ ಇದೂ. ಮತ್ತು ಇದು ಈ ಟಾರ್ಕ್ ಬಂದ್ಬಿಡುತ್ತೆ seventeen point ninety one B H P ಬರುತ್ತೆ. Then ಏನಪ್ಪ ಅಂದರೆ ನೆಕ್ಸ್ಟು ಕೆ ಜಿಲಿ ಬಂದರೆ ನೂರ ಆರು ಕೆ ಜಿ ಇದೆ. ಮತ್ತು ಟಿ ವಿ ಎಸ್ ಏನಿದೆ ಜುಪಿಟರ್ ಒನ್ ಟ್ವೆಂಟಿ ಫೈವ್ ಅದೂ ಅಷ್ಟೇ ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಏಯ್ಟ್ ಸಿ ಸಿ ಸಿಗುತ್ತೆ ನಮ್ಗೆ. ಮೈಲೇಜೆಲ್ಲ ಐವತ್ತರಿಂದ ಐವತ್ನಾಲ್ಕು ಐವತ್ತೈದುವರೆಗೂ ಸಿಗುತ್ತೆ. Then ಏನಪ್ಪ ಅಂದರೆ ಮತ್ತು eight point zero B H P ಸಿಗುತ್ತೆ. ಮತ್ತು one nought eight K G ನೂರ ಎಂಟು ಕೆ ಜಿ ಇದೆ ನಮಗೆ ಇದು ಗಾಡಿ ವೆಯ್ಟು. ಸೊ ಒಂದು ಎರಡು ಮೂರು ಕೆ ಜಿ ವೇರಿಯೇಷನ್ ಇದೆ. Then ಅದ್ರ ಜೊತೆಗೆ ಆನ್ ರೋಡ್ ಪ್ರೈಸ್ ಬಂದ್ಬಿಟ್ಟು ಒಂದು ಲಕ್ಷದ ನಾಲ್ಕು ಸಾವಿರದಲ್ಲಿ ಸಿಗ್ತಾ ಇದೆ ಜುಪಿಟರ್ ಬಂದ್ಬಿಟ್ಟಿದೆ ನಮಗೆ. ಸೊ ಆಲ್ಮೋಸ್ಟ್ ಈ ವೆಹಿಕಲ್ಗಳೆಲ್ಲ ಏನಿದೆ ಮೊಫೆಟೋ ಇದೆಲ್ಲ ಸಮಥಿಂಗಲ್ಲಿನೇ ನಮ್ಗೆ ಎಷ್ಟರಲ್ಲೇ ಸಿಗ್ತಾ ಹೋಗುತ್ತೆ. ಏನು ಒಂದು ಲಕ್ಷದ ಹತ್ತು ಸಾವಿರ ಹದಿನೈದು ಸಾವಿರದ ಒಳಗಡೆನೇ ಬರ್ತವೆ ಇವಾಗ ಜಿ ಎಸ್ ಟಿ ಕಡಿಮೆ ಇರೋದ್ರಿಂದ. ಯಾವುದು one twenty five C C and ಮಾಮೂಲಿ ಜನರಲಾಗಿ ಏನಿತ್ತು ಹಂಡ್ರೆಡ್ ಸಿ ಸಿ ಸಮಥಿಂಗಲ್ಲಿ ಅವುಗಳು. ಸೊ ಇವಾಗ ಅದ್ರ ಮೇಲೆ ಒನ್ ಸಿಕ್ಸ್ಟಿ ಸಿ ಸಿ ಹೋಯ್ತು ಅಂದರೆ ಇನ್ನೊಂದು ಸ್ವಲ್ಪ ಇನ್ಕ್ರೀಸ್ ಆಗ್ಬೋದು. ಜೊತೆಗೆ ಇನ್ನೊಂದು ಜಿ ಎಸ್ ಟಿ ಕಡಿಮೆ ಆಗಿರೋದ್ರಿಂದ ಇವಾಗ ಏಯ್ಟೀನ್ ಪರ್ಸೆಂಟ್ ಇರೋದ್ರಿಂದ ಎಲ್ಲ ಆಲ್ಮೋಸ್ಟ್ ಬೈಕೆಲ್ಲ ಈ ರೇಂಜಲ್ಲಿ ಸಿಗ್ತವೆ ಅಂತ ಹೇಳ್ಬೋದು. ಜೊತೆಗೆ ಏನಪ್ಪ ಅಂದರೆ ಒಳ್ಳೆ ಕಂಫರ್ಟ್ ಇರೋ ಬೈಕ್ಗಳು scooty ಅಂತ ಹೇಳ್ಬೋದು. ಕೆಲವು ಸ್ಕಿಡ್ ಆಗುತ್ತೆ ಅಂತ ಹೇಳ್ತಾರೆ, ಏನಕ್ಕೆ ನನಗೂ ಗೊತ್ತಿಲ್ಲ. ಸೊ ಬಟ್ ನಾನು ಯೂಸ್ ಮಾಡಿರೋ ಪ್ರಕಾರ ಮಸ್ತು ಬೈಕ್ ಅಂತ ಹೇಳ್ಬೋದು. ನಾ ಈ ಗೇರ್ ಗಾಡಿಗಿನ್ನ ಕಂಪೇರ್ ಮಾಡಿದ್ರೆ ಇದೇ ಬೆಟರ್ ಸಿಟಿಗಳಲ್ಲಿ ಅಂತಲೂ ಹೇಳ್ಬೋದು. ಮತ್ತು ಹೆವಿ ಲೋಡ್ ಹೊಡಿಬೇಕು ಅಂದ್ರೂ ಚೆನ್ನಾಗಿರುತ್ತೆ ಗಾಡಿ. ಏನಾರ ಇವಾಗ ಮೆಟೀರಿಯಲ್ ಇತ್ತು ಅಂದರೆ ಆರಾಮಾಗಿ ಫುಡ್ ಮುಂದೆಗಡೆ ಏನಿರುತ್ತೆ ಅದರಲ್ಲಿ ಇಟ್ಕೊಂಡು ಹೋಗ್ಬಿಡ್ಬೋದು. ಜೊತೆಗೆ ಏನಂದರೆ ಯಾವ್ದಾರ ಮೆಟೀರಿಯಲ್ಲು ಇವಾಗ ನಮ್ಮ ಮೊಬೈಲ್ ಗಿಬೈಲು ಇಂಪಾರ್ಟೆಂಟ್ ಇದು ಪಾಕೆಟ್ ಗಿಕೆಟು ಅಂದರೆ ಡಿಕ್ಕಿ ಒಂದು ಕೊಟ್ಟಿರ್ತಾರೆ. ಸೊ ಡಿಕ್ಕಿಲಿ ಹಾಕೊಳ್ಬೋದು. ರೈನ್ ಬಂದಾಗಲೂ ಅಷ್ಟೇ, ರೈನ್ ಜಾಕೆಟ್ ಗೀನ್ ಜಾಕೆಟ್ ಎಲ್ಲ ಡಿಕ್ಕಿಲಿ ಇಟ್ಕೊಂಡು ಸೇಫಾಗಿ ಒಂದು ಸ್ವಲ್ಪ ಯೂಸ್ ಮಾಡ್ಬೋದು ಕಾರ್ ಥರನೇ. ಸೊ ಕಾರಲ್ಲ, ಕಾರ್ ಥರನೇ ಯೂಸ್ ಮಾಡ್ಕೊಳ್ಬೋದು. ಒಂದು ರೇಂಜ್ಗೆ ಚೆನ್ನಾಗಿದೆ. ಸೊ ಏನಕ್ಕೆ ಅಂದರೆ ಡಿಕ್ಕಿ ಇರೋದ್ರಿಂದ ಮಸ್ತು ಅಂತ ಹೇಳ್ಬೋದು. ಸೊ ಬನ್ನಿ ಹಂಗೆ ನೆಕ್ಸ್ಟು ಯಾವುದೋ ಒಂದು ನೋಡ್ತಾ ಹೋಗೋಣ. ಇವರಲ್ಲೆಲ್ಲ ಏನಪ್ಪ ಅಂದ್ರೆ ಓಕೆ ಒಂದು ರೇಂಜ್ಗೆ ಹೀರೋ ಎಕ್ಸುಮಾ ನೋಡೋಣ. ಇವಾಗ ಹೀರೋ ಎಕ್ಸ್ಮೋ ಏನಂದರೆ ಒನ್ ಟ್ವೆಂಟಿ ಫೈವ್ಲೇ ನೋಡ್ತಾ ಹೋಗೋಣ. ಅದರಲ್ಲಿ ಆಲ್ಮೋಸ್ಟು ನೂರ ಇಪ್ಪತ್ತ್ನಾಲ್ಕು ಪಾಯಿಂಟ್ ಆರು ಸಿ ಸಿ ಸಿಗುತ್ತೆ. ಐವತ್ತೆರಡರಿಂದ ಐವತ್ತೈದು ಕಿಲೋಮೀಟ್ರ್ ಮೈಲೇಜ್ ಬರುತ್ತೆ. Nine point eight B H P, ಒಂದು ಸ್ವಲ್ಪ ಇದು ಬಿ ಎಚ್ ಪಿ ಜಾಸ್ತಿನೇ ಕೊಟ್ಟಿದ್ದಾನೆ. ಮತ್ತು ನೂರ ಇಪ್ಪತ್ತೊಂದು ಕೆ ಜಿ ತೂಕದಲ್ಲೂ ಕೂಡ ವೆಯ್ಟಲ್ಲೂ ಜಾಸ್ತಿ ಇದೆ. ಮತ್ತು ಒಂದು ಲಕ್ಷದ ಮೂರು ಸಾವಿರದ ನಾನ್ನೂರ ನಲವತ್ತೊಂಬತ್ತು ರೂಪಾಯಿ ಆನ್ ರೋಡ್ ಪ್ರೈಸ್ ಅಂತ ಹೇಳ್ಕೊಂಡಿದ್ದಾರೆ. Then ಅದರಲ್ಲಿ ಏನಪ್ಪ ಅಂದರೆ ಸಮಥಿಂಗಲ್ಲಿ ಒಂದು two thousand three thousand variation ಆಗ್ತಾ ಹೋಗುತ್ತೆ. ಏನಕ್ಕೆ ಅಂದರೆ ಅಡಿಷ್ನಲ್ ಏನು ಫಿಟ್ಟಿಂಗ್ ಇರ್ತವೆ ಅದರಿಂದ ಚಾರ್ಜ್ ಮಾಡ್ಕೊಬಿಡ್ತಾರೆ. ಸೊ ನೆಕ್ಸ್ಟ್ ಯಾವುದು ನೋಡೋಣ ಬನ್ನಿ ಹಂಗೇನೆ. ಇನ್ನೂ ಒಂದಿದೆ ಮಸ್ತ್ ಗಾಡಿ, ಹೋಂಡಾ dio. ಅದೇನಪ್ಪ ಅಂದರೆ ಈ ಡ್ಯೂಕ್ ಯಾವ ರೇಂಜ್ಗೆ ಅವಳಿ ಇಕ್ಕಿತ್ತು, dio ಕೂಡ ಅದೇ ರೇಂಜ್ಗೆ ಒಂದು ರೇಂಜ್ಗೆ ಅವಳಿ ಇಕ್ಕಿತ್ತು ಗಾಡಿ. ಸೊ ಅದನ್ನು ಮಸ್ತ್ ಗಾಡಿನೇ, ಅದು ರೀಸೆಂಟಾಗಿ ಚಪ್ರಿ ಗಾಡಿ ಮಾಡ್ತಾ ಇದ್ದಾರೆ. ಸೊ ಬನ್ನಿ ಅದ್ರ ಬಗ್ಗೆ ನೋಡ್ತಾ ಹೋಗೋಣ ನಾವು. ಅದರಲ್ಲಿ ಏನಪ್ಪ ಅಂದರೆ dio ಹೋಂಡಾ dio ಏನಿದೆ one nought nine point fifty one C C, ನಲ್ವತ್ತು ಅಂತ ಹೇಳಿದ್ದಾರೆ. ನಲ್ವತ್ತು ಬರೋದಿಲ್ಲ, ನಮ್ಮ ಫ್ರೆಂಡ್ಸೆಲ್ಲ ಹೇಳಿರೋ ಪ್ರಕಾರ ಗುರು ನಲ್ವತ್ತು ನಲ್ವತ್ತೈದು ಅಷ್ಟೇ. ಇವ್ರ ಶೋರೂಮಲ್ಲಿ ಏನು ಹೇಳ್ತಾರೆ ಐವತ್ತು ಐವತ್ತೈದು ಅಂತ ಹೇಳ್ಕೊಳ್ತಾರೆ. ಸೊ ಅಷ್ಟು ಬರೋದಿಲ್ಲ ಅಂತ ಹೇಳ್ಬೋದು. ನಮ್ಮ ಫ್ರೆಂಡ್ಸ್ ಹತ್ರ ಎಲ್ಲ ಇದೆಯಲ್ಲ ಅದೆಲ್ಲ ನಲ್ವತ್ತು ನಲ್ವತ್ತೈದರಲ್ಲೇ ಸ್ಟಾಪ್ ಆಗ್ತಿದೆ ಅಂತ ಹೇಳ್ತಾರೆ. ಬಟ್ ಗಾಡಿ ಮಾತ್ರ ಚಿಂದಿಯಾಗಿ ಸರಿಯಾಗಿ ನುಗ್ಗುತ್ತೆ, ಒಳ್ಳೆ ಸ್ಪೋರ್ಟ್ಸ್ ಗಾಡಿ ರೇಂಜಿಗೆ ನುಗ್ತಾ ಇರುತ್ತೆ. ಗಾಡಿ ಲುಕ್ ವೈಸಲ್ಲೂ ಅಷ್ಟೇ ಮಸ್ತ್ ಅಟ್ರಾಕ್ಷನ್ ಲುಕ್ ಇದೆ ಇದು. ಹುಡುಗರೇ ಆಗ್ಬೋದು ಹುಡುಗಿರೇ ಆಗ್ಬೋದು ಯಾರನ್ನೇ ಆದ್ರೂ ಅಟ್ರಾಕ್ಟ್ ಮಾಡುತ್ತೆ ಒಂದು ರೇಂಜಿಗೆ. So then one twenty five ನೋಡ್ತಾ ಹೋಗೋಣ. Honda Dio one twenty five ಏನಿದೆ ಅದು ನೂರ ಇಪ್ಪತ್ತ್ಮೂರು point nine two C C ಬರುತ್ತೆ. ಮತ್ತು ಇದು ಮೈಲೇಜಲ್ಲಿ ನಲವತ್ತೇಳು ಅಂತ ಅವ್ರು ಹೇಳ್ತಾರೆ ಶೋರೂಮ್ಗಳಲ್ಲಿ. ನಮ್ಗೆ ಅದು ಅಮ್ಮಮ್ಮ ಅಂದರೆ ನಲವತ್ತು ನಲವತ್ತೈದು ಸಮಥಿಂಗ್ ಇಷ್ಟರಲ್ಲೇ ಬರುತ್ತೆ. ಮತ್ತು eight point nine one B H P ಸಿಗುತ್ತೆ ಅದು ಟಾರ್ಕು. ಮತ್ತು ಮ್ಯಾಗ್ ಮ್ಯಾಕ್ಸ್ ಪವರು ಒಂದು one nought four K G ತೂಕದಲ್ಲಿ ಬಂತು ಅಂದರೆ ಒಂದು ಸ್ವಲ್ಪ ಕಡಿಮೆನೇ ಸಿಗುತ್ತೆ. ಮೊದಲು ಏನಿತ್ತು ಅದು ಡಿಯೋಗೆ ಒನ್ not ಸಿಕ್ಸ್ಗೆ ಇತ್ತು, ಇದಕ್ಕೆ ಎರಡು ಕೆ ಜಿ ಇನ್ನೂ ಕಡಿಮೆನೇ ಆಗಿಬಿಟ್ಟಿದೆ ಒನ್ ಟ್ವೆಂಟಿ ಫೈವ್ಲಿ. ಸೊ ಮತ್ತು ಇದು ಅಮೌಂಟ್ ವೈಸ್ ಹೋಯ್ತು ಅಂದರೆ ಒಂದು ಲಕ್ಷದ ಹತ್ತು ಸಾವಿರ ಹನ್ನೆರಡು ಸಾವಿರ ಆಗ್ಬೋದು ಮೇ ಬಿ ಇದು. ಸೊ ಇವುಗಳಲ್ಲಿ ನಿಮಗೆ ಇಷ್ಟವಾದ ಬೆಸ್ಟ್ ಬೈಕು ಯಾವುದು ಅಂತ ಹೇಳಿ, then ಯಾವ ಬೈಕ್ ಬೇಕು ಬೇಕು ಅಂತ ನೆಕ್ಸ್ಟ್ ಕೇಳಿ ಅದ್ರ ಬಗ್ಗೆ ನಾನು ವೀಡಿಯೋ ಮಾಡ್ತೀನಿ. ಸೊ ಜೊತೆಗೆ ಇವಾಗ ಲಾಸ್ಟ್ನೇದಾಗಿ ಇನ್ನೊಂದು ನೋಡ್ಕೊಬಿಡೋಣ. ಯಾವುದಪ್ಪ ಅಂದರೆ ಅದು ಜನರಲಾಗಿ ಎಲ್ಲರಿಗೂ ಗೊತ್ತಿರೋದೇನೆ, ಟಿ ವಿ ಎಸ್ ಜೆಟ್ ಬಗ್ಗೆ ಮಾಡೋಣ ಅಂದ್ಕೊಂಡೆ, ಬೇಡ ಅದು. ಓಕೆ, ಪ್ರೆಸೆಂಟ್ ಇರೋ ವೈಸ್ ಸಾಕು, ಸಾರಿ, ಪ್ರೆಸೆಂಟ್ ಇರೋ ವೈಸಲ್ಲಿ ಇಷ್ಟು ಈ ಬೈಕ್ಗಳು ಬೆಸ್ಟ್ ಬೈಕ್ಗಳು ಅಂತ ಹೇಳ್ಬೋದು. ಮೈಲೇಜಲ್ಲೂ ಅಷ್ಟೇ, ಅದ್ರದ್ದು ಸ್ಪೇರ್ ಪಾರ್ಟ್ಸ್ಗಳಲ್ಲೂ ಅಷ್ಟೇ ಮಸ್ತ್ ಗಾಡಿ ಇದೆ, ಚೆನ್ನಾಗಿದೆ ಅಂತಲೂ ಹೇಳ್ಕೊಳ್ಬೋದು. ಸೊ ಜೊತೆಗೆ ಏನಪ್ಪ ಅಂದರೆ ಇದರಲ್ಲಿ ರಫ್ ಆ್ಯಂಡ್ ಟಫ್ ಯೂಸ್ಗೆ ಜಾಸ್ತಿ ಯಾವುದು ಯೂಸ್ ಮಾಡ್ಬೋದು ಅಂತ ಶಿವಣ್ಣ ಅವರೊಬ್ರು ಕೇಳಿದರು, ಕಮೆಂಟ್ ಮುಖಾಂತರ ಹೇಳಿದ್ರು, ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡಿ ಅಂತ. ಸೊ ಬ್ರೋ, ಅದ್ರ ಪ್ರಕಾರ ಹೋಯ್ತು ಅಂದರೆ ಈ ಟಿ ವಿ ಎಸ್ ಜುಪಿಟರು ಮತ್ತು dio ಇವು ಎಲ್ಲದಕ್ಕೂ ಕಂಪೇರ್ ಮಾಡಿದ್ರೆ ಹೋಂಡಾ ಮತ್ತು ಆಕ್ಸೆಸಲ್ಲಿ ಇವೆರಡರಲ್ಲಿ ಕಾಂಪಿಟೇಷನ್ ಬೀಳುತ್ತೆ ಬ್ರೋ. ಕಾಂಪಿಟೇಷನ್ ಏನು ಅಂದರೆ ಹೋಂಡಾನೇ ಬೆಟರು, ಹೋಂಡಾ activa ಏನಿದೆ ಬೆಟರು ಅಂತ ಹೇಳ್ಬೋದು. ಏಕೆಂದರೆ ಅದು ಮೆಟಲ್ ಬಾಡಿ ಇರೋದ್ರಿಂದ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ. Then ಅದ್ರ ಜೊತೆಗೆ ಏನು ಅಂದರೆ ಮೆಟಲ್ ಬಾಡಿ ಇರೋದ್ರಿಂದ ಒಂದು ಸ್ವಲ್ಪ ಚೆನ್ನಾಗಿದೆ ಗಾಡಿ. ಅದ್ರ ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಅದು ಒಂದು ಸ್ವಲ್ಪ ರಫ್ ಆ್ಯಂಡ್ ಟಫ್ ಯೂಸ್ಗೆಲ್ಲ ಚೆನ್ನಾಗಿ ಯೂಸ್ ಆಗುತ್ತೆ. ಸೊ ಹೋಂಡಾ activa ಮಸ್ತ್ ಗಾಡಿ. ಅದ್ರ ನೆಕ್ಸ್ಟ್ ಆಕ್ಸೆಸ್ನ ನಾವು ಯೂಸ್ ಮಾಡ್ಬೋದು, ಅದನ್ನು ಬೇಕಾದ್ರೆ ರೆಫರ್ ಮಾಡ್ಬೋದು, ಇದನ್ನು ಚೆನ್ನಾಗಿದೆ ಗಾಡಿ ಯೂಸ್ ಮಾಡ್ಬೋದು ಅಂತ. ಸೊ ಯಾಕೆಂದರೆ ಅದು ಕೂಡ ಒಂದು ಸ್ವಲ್ಪ ಸ್ಟ್ರಾಂಗಾಗಿ ಇದೆ ಗಾಡಿ, ರಫ್ ಆ್ಯಂಡ್ ಟಫ್ ಯೂಸ್ಗೆಲ್ಲ ಚೆನ್ನಾಗಿ ತಡೆಯುತ್ತೆ. ಸೊ ನಂಬರ್ ಒನ್ನಲ್ಲಿ ನಾವು ಆಕ್ಟಿವಾನೇ ಹೇಳ್ಬೋದು. ಪ್ರೆಸೆಂಟಿನ ಆಕ್ಟಿವಾನೇ ಜಾಸ್ತಿ ವಿಲೇಜಸ್ಗಳಲ್ಲಿ ಅದು ಇದಕ್ಕೆಲ್ಲ ಯೂಸ್ ಮಾಡ್ತಾಯಿದ್ರು. ಅದಾದಮೇಲೆ ಆಕ್ಸೆಸ್ನು ಯೂಸ್ ಮಾಡ್ಬೋದು, ತೊಂದರೆ ಇಲ್ಲ, ಆರಾಮಾಗಿ ತಡ್ಕೊಳ್ಳುತ್ತೆ. ಅದಾದಮೇಲೆ ಜುಪಿಟರು, dio ಇವೆಲ್ಲ ಒಂದು ರೇಂಜಿಗೆ ನಾರ್ಮಲಾಗಿ ಯೂಸ್ ಮಾಡ್ಕೊಳ್ಬೋದು. ಅಂದರೆ ಇವು ಗಾಡಿಗಳೇನಿದೆ ಈ ಸೆಗ್ಮೆಂಟಲ್ಲಿ ಬರೋ ಗಾಡಿಗಳು ಎಲ್ಲ ಗಾಡಿನೂ ಆಲ್ಮೋಸ್ಟು ರಫ್ ಆ್ಯಂಡ್ ಟಫ್ಗೆ ತಡೀತವೆ ಆರಾಮಾಗಿ. ಜೊತೆಗೆ ಏನಂದರೆ ತುಂಬ ಸ್ಮೂತ್ ಆ್ಯಂಡ್ ಈಸಿಯಾಗಿರುತ್ತೆ, ಕಂಫರ್ಟ್ ಆಗಿರುತ್ತೆ. ಏನಕ್ಕೆ ಡ್ರೈವಿಂಗ್ಗೆ ರೈಡಿಂಗಲ್ಲಿ ತುಂಬ ಕಂಫರ್ಟೇಬಲ್ ಆಗಿರುತ್ತೆ, ಯಾವುದೇ ಥರದ ಇದಾಗೋದಿಲ್ಲ, ಟಫ್ ಅನ್ಸೋದಿಲ್ಲ. Then ಅದ್ರ ಜೊತೆಗೆ ಏನಪ್ಪ ಅಂದರೆ ಇವು ಮೆಟೀರಿಯಲು ಗೂಡ್ಸ್ ಗಿಡ್ಸ್ ಈ ಥರ ಕಡಿಮೆ ಗೂಡ್ಸ್ಗಳೆಲ್ಲ ಓಡೋದಕ್ಕೆ ಆರಾಮಾಗಿ ಇದನ್ನು ಯೂಸ್ ಮಾಡ್ಕೋಬೋದು, ರಫ್ ಆ್ಯಂಡ್ ಟಫ್ ಅದನ್ನು ಯೂಸ್ ಮಾಡ್ಕೊಳ್ಬೋದು. ಸೊ ಈ ಗಾಡಿಗಳು ಬೆಸ್ಟ್ ಆಗಿದೆ. ಒಂಥರ ಮೊದ್ಲು ಹೆಂಗೆ ಅಂದರೆ ಜಮಾನದಲ್ಲಿ ಟಿ ವಿ ಎಸ್ ಎಲ್ಲ ಏನಿದ್ವೋ ಅದ್ರ ಥರ ಅವಾಗ ಟಿ ವಿ ಎಸ್ ಹೆವಿ ಎತ್ತಿನ ಗಾಡಿ ಹೊಡೆದಂಗೆ ಹೊಡಿಯೋದು, ಅದರಲ್ಲಿ ಗೂಡ್ಸ್ ಗಾಡಿಗಳ್ನ ಹೊಡೆಯೋರು. ಸೊ ಇದನ್ನು ಇವಾಗ T V S X L hundred ಅಂತ ಬಂದಿದೆ, ಅದರಲ್ಲೂ ಹಂಗೆ ರಫ್ ಆ್ಯಂಡ್ ಟಫಾಗಿ ಹೊಡಿಬೋದು. ಸೊ ಅದ್ರ ಜೊತೆಗೆ ಇವನ್ನು ಸೇಮ್ ಸೆಗ್ಮೆಂಟಲ್ಲಿ ಯೂಸ್ ಮಾಡ್ತಾ ರನ್ ಮಾಡ್ಬೋದು ಅಂತ ಹೇಳ್ತೀನಿ. ಸೊ ಅಮೌಂಟ್ ವೈಸಲ್ಲಿ ಹೋಯ್ತು ಅಂದರೆ ಆಲ್ಮೋಸ್ಟ್ ಎಲ್ಲ ಬೈಕ್ಗಳೂ ಸಮಥಿಂಗ್ ಇಷ್ಟರಲ್ಲೇ ಒಂದೇ ರೇಂಜಲ್ಲಿ ಸಿಗ್ತವೆ. ಒಂದು five thousand six thousand variation ಬಿಟ್ಟರೆ ಬೇರೆ ಏನೂ ಇಲ್ಲ. ಸೊ ಇದರಲ್ಲೂ ಕೂಡ ಅಡಿಷ್ನಲ್ಲು, ಬೇಸಿಕ್ಕು ಮತ್ತು middle version, top end version ಈ ಥರ ಇದೆ. ಯಾಕೆಂದರೆ ಇದರಲ್ಲಿ ಡಿಜಿಟಲ್ ಇನ್ಕ್ಲೂಡಿಂಗು ಸಿಗುತ್ತೆ, ಮೀಟರ್ ಬೋರ್ಡು, ಮ್ಯಾನ್ಯುವಲ್ ಡಿಸ್ಪ್ಲೇನೂ ಸಿಗುತ್ತೆ, ಜೊತೆಗೆ ಬ್ಲೂಟೂತ್ ಆಪ್ಷನ್, ನ್ಯಾವಿಗೇಷನ್ ಎಲ್ಲ ಆಲ್ಮೋಸ್ಟ್ ಅಪ್ಗ್ರೇಡ್ ವರ್ಷನ್ ಎಲ್ಲ ಇದರಲ್ಲಿ ಸಖತ್ತಾಗಿ ಸಿಗುತ್ತೆ. ಏನಂದರೆ ನಮ್ಮದು ಗೇರ್ ಗಾಡಿಗಳಿಗಿನ್ನ ಮೊದಲೇ ಇವುಗಳನ್ನೇ ನ್ಯಾವಿಗೇಷನ್ ಅಪ್ಗ್ರೇಡ್ ವರ್ಷನ್ ಜಾಸ್ತಿ ಬಂದಿದ್ದು. ಆಫ್ಟರ್ ಇದರಲ್ಲಿ ಏನು ಅಪ್ಗ್ರೇಡ್ ಮಾಡ್ಕೊಬಂದ್ರೆ ಅದೇ ಡಿಸ್ಪ್ಲೇ ನ್ಯಾವಿಗೇಷನ್ನ ಗೇರ್ ಗಾಡಿಗಳನ್ನು ಅಪ್ಗ್ರೇಡ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇವರಲ್ಲಿ ಯಾವುದೇ ಥರದ ಇದಿರೋದಿಲ್ಲ, ಏನೋ ಅಪ್ಗ್ರೇಡ್ ನಾವಿಗೇಷನ್ ಸಿಗಲ್ಲ ಅಂತ ಮಿಸ್ ಮಾಡ್ಕೊಳ್ತೀವಲ್ಲಪ್ಪ ಅನ್ನೋದು ಏನು ಇರೋದೇ ಇಲ್ಲ. ಯಾಕೆಂದರೆ ಇದರಲ್ಲಿ ಗೇರ್ ಗಾಡಿಗಳಿಗಿಂತ ಬೆಟರ್ ಆಗಿ ನಮಗೆ ನಾವಿಗೇಷನ್ ಅಪ್ಗ್ರೇಡ್ ಸಿಗುತ್ತೆ. ಸೊ then ಇದಕ್ಕಿಂತ ಏನಪ್ಪ ಅಂದರೆ ನೆಕ್ಸ್ಟ್ ಎಲೆಕ್ಟ್ರಿಕಲ್ ವೆಹಿಕಲ್ ಏನು ಬರ್ತಿದೆ ಅದರಲ್ಲಿ ಇನ್ನೂ ಅಪ್ಗ್ರೇಡ್ ನಾವಿಗೇಷನ್ ವರ್ಷನ್ಗಳು ಸಿಗ್ತಾ ಇರ್ತವೆ. ಮ್ಯಾಪೇ ಆಗಿರ್ಬೋದು, ಎನಿ ಒನ್ ಎಲ್ಲನೂ ಅದರಲ್ಲೇ ಮೂವ್ ಮಾಡ್ಕೊಂಡು ಹೋಗ್ಬೋದು. ಕೆಲವು ಗಾಡಿಗಳಲ್ಲಿ ಎಲೆಕ್ಟ್ರಿಕಲ್ ಇ ವಿ ವೆಹಿಕಲ್ಗಳಲ್ಲಿ ಸೊ ಕೀ ಕೂಡ ಅಲ್ಲೇ ನಾವು ಆನ್ ಆಫ್ ಮಾಡ್ಕೊಂಡು ಮೂವ್ ಮಾಡ್ಕೋಬೋದು. ಏನು ಅಂದರೆ ನಮ್ಗೆ ಕೀಯೇ ಬೇಕಾಗಿಲ್ಲ, ಪಾಸ್ವರ್ಡ್ ಮುಖಾಂತರ ರನ್ ಮಾಡ್ಬೋದು. ಸೊ ನೆಕ್ಸ್ಟ್ ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ಅದು ತುಂಬ ಚೆನ್ನಾಗಿದೆ, ಅಪ್ಗ್ರೇಡ್ ವರ್ಷನ್ ನಾವಿಗೇಷನ್ ಎಲ್ಲ ಮಸ್ತಾಗಿದೆ. ಸೊ ಮೈಲೇಜು ಬ್ಯಾಟ್ರಿ ಪಿಕಪ್ಪಲ್ಲಿ ಅದನ್ನು ಅಪ್ಗ್ರೇಡ್ ಮಾಡೋಣ ಅಂದರೆ ನೆಕ್ಸ್ಟ್ ಈ ಪೆಟ್ರೋಲ್ ವೆಹಿಕಲ್ ಏನಿದೆ ಇದನ್ನು ಮೂಲೆಗೆ ಹಾಕ್ಬಿಡ್ತವೆ ಅಂತ ಹೇಳ್ಕೊಬೋದು. ಯಾಕೆಂದರೆ ಅವನ್ನೂ ವೆಯ್ಟ್ ಹೊಡಿಯೋದ್ರಲ್ಲಿ ತಡ್ಕೊಳ್ತವೆ, ಹೊಡಿತಾ ಇದ್ದಾರೆ ಕೆಲವುಗೆಲ್ಲ. ಸೊ ಅದರಲ್ಲಿ ಇನ್ನೂ ಅಪ್ಗ್ರೇಡ್ ಆಗಬೇಕು. ಓಕೆ, ಅದನ್ನ ಟಾಪಿಕ್ ಬಿಡೋಣ, ನೆಕ್ಸ್ಟ್ ಮಾತಾಡೋಣ. ಇವತ್ತಿನ ಟಾಪಿಕಲ್ಲಿ ಮೊಫೆಟೋ ವೆಹಿಕಲ್ಗಳಲ್ಲಿ ಸೊ ಅತಿ ಹೆಚ್ಚು ಲೋಡ್ ಹಾಕೋ ಹೊಡಿಬೋದಾಗಿರೋದು activa ದಲ್ಲೂ ಹೊಡಿಬೋದು ಮತ್ತು access ಲ್ಲೂ ಹೊಡಿಬೋದು. ಮಿಕ್ಕುದು ಆಲ್ಮೋಸ್ಟ್ ಎಲ್ಲ ಗಾಡಿಲೂ ಹೊಡಿಬೋದು. ಸೊ ಅವನ್ನೇ ಕೇಳಿ ಇದಿರೋದಕ್ಕೋಸ್ಕರ activa ನೇ ನಾನು ಇದೇ ರೆಫರ್ ಕೊಡ್ತೀನಿ. Then next access refer ಕೊಡ್ತೀನಿ ಬ್ರೋ. ಇವೆರಡು ಆರಾಮಾಗಿ ಹೊಡಿಬೋದು ಬ್ರೋ. ಸೊ ನಿಮ್ಗೆ ಯಾವ್ದಾರ ನೆಕ್ಸ್ಟ್ ವಿಡಿಯೋ ಬೇಕಿದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಈ ವಿಡಿಯೋ ಏನಾರು ಸ್ವಲ್ಪ ಏನಾದ್ರು ಯೂಸ್ ಆಗಿತ್ತು ಅಂದರೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Okay friends, thank you so much watching for the video. Bye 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 bye. Thank you for your support.